ಚಾಣಕ್ಯ ನೀತಿ. ಈ 7 ಮಂದಿಯ ಮನೆಯಲ್ಲಿ ಊಟ ಮಾಡಬೇಡಿ ಅಂತಾರೆ ಚಾಣಕ್ಯ. ಚಾಣಕ್ಯ ನೀತಿಯ ಪ್ರಕಾರ ಕೆಲವು ಜನರ ಮನೆಯಲ್ಲಿ ಊಟ ಮಾಡಬಾರದು. ತಿಳಿದು ಹಾಗೆ ಮಾಡಿದರೆ ಕೀಳಿರಿಮೆ, ಅಪರಾಧಿ ಭಾವನೆ, ನೋವು, ಕಣ್ಣೀರು, ವ್ಯಗ್ರತೆ, ಕೃತಘ್ನತೆ, ಜಿಗುಪ್ಸೆ ಮುಂತಾದ ಭಾವನೆಗಳು ಮೂಡಬಹುದು. ಹಾಗಿದ್ದರೆ ಯಾರು ಆ 7 ಮಂದಿ ನೋಡೋಣ. ಮೊದಲನೆಯದು ಸಾಲ ಪಡೆದವರು. ನಿಮ್ಮಿಂದ ಸಾಲ ಪಡೆದವರ ಮನೆಯಲ್ಲಿ ಅವರು ಸಾಲವನ್ನು ತೀರಿಸುವವರೆಗೂ ಊಟ ಮಾಡಬಾರದಂತೆ. ಯಾಕೆಂದರೆ ಸಾಲಿಗ ಮತ್ತು ಸಾಲಗಾರರ ಸಂಬಂಧ ಆತ್ಮೀಯತೆಯದ್ದಲ್ಲ, ಬಂಧುಗಳ ಹಾಗಿರುವುದಲ್ಲ. ಕೆಲವರು ಸಾಲದ ಬಾಧೆಯಿಂದ ಪಾರಾಗಲು ಸಾಲ ನೀಡಿದವನನ್ನೇ ಇಲ್ಲವಾಗಿಸಲು ಸಹ ಏಸುವವರಲ್ಲ. ಎಲ್ಲವರು ಅಂಥವರೇ ಎಂದು ಹೇಳಲಾಗುವುದಿಲ್ಲ, ಆದರೆ ನಿಮ್ಮ ಜಾಗ್ರತೆ ನಿಮಗಿರಲಿ. ಎರಡನೆಯದು ಸಾಲ ನೀಡಿದವರು. ನಿಮಗೆ ಸಾಲ ನೀಡಿದವರೊಂದಿಗೆ ಒಂದು ಅಂತರ ಇರಲಿ. ಅವರು ಸಹಜವಾಗಿಯೇ ನಿಮಗಿಂತಲೂ ಶ್ರೀಮಂತರಾಗಿರುವುದರಿಂದ ಒಂದು ಅಂತರ ಇದ್ದೇ ಇರುತ್ತದೆ. ಹಾಗೆಯೇ ಇವನಿಗೆ ಊಟ ನೀಡುತ್ತಿರುವುದು ನಮ್ಮ ಹೆಗ್ಗಳಿಕೆ ಅಥವಾ ನಮ್ಮ ಕೃಪೆ ಎಂಬ ದೊಡ್ಡಸ್ತಿಕೆಯ ಭಾವನೆ ಅವರಲ್ಲಿ ಇರಬಹುದು. ಇದು ನಿಮ್ಮಲ್ಲಿ ಕೀಳಿರಿಮೆ ಉಂಟು ಮಾಡಬಹುದು. ಆದ್ದರಿಂದ ಸಾಲ ನೀಡಿದವರ ಮನೆಯಲ್ಲಿ ಎಂದಿಗೂ ಊಟ ಮಾಡಬೇಡಿ. ಮೂರನೆಯದು ವಂಚಕರು. ಯಾರು ತಮ್ಮ ಕುತಂತ್ರವನ್ನು ಮರೆಮಾಚಿಕೊಂಡು ಸಜ್ಜನರಂತೆ ವರ್ತಿಸುತ್ತಾರೋ ಅವರನ್ನು ವಂಚಕರು ಎಂದು ಕರೆಯಬಹುದು. ಇವರು ಯಾವಾಗ ಬೇಕಾದರೂ ನಮ್ಮ ಬೆನ್ನಿಗೆ ಚೂರಿ ಹಾಕಬಹುದು. ವಂಚಕರನ್ನು ನೀವು ಮನೆಗೆ ಕರೆಯುವುದು ಸಲ್ಲದು, ಅವರ ಮನೆಯಲ್ಲಿ ಊಟ ಮಾಡುವುದು ಸಲ್ಲದು. ಇವರು ನಿಮ್ಮನ್ನು ತಮ್ಮ ಊಟದ ಋಣದಲ್ಲಿ ಸಿಕ್ಕಿಸಬಹುದು. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ವಂಚಕರ ಮನೆಯಲ್ಲಿ ಊಟವನ್ನು ಮಾಡಬೇಡಿ. ನಾಲ್ಕನೆಯದು ಅಪರಾಧ ಪ್ರವೃತ್ತಿಯವರು. ಕೆಟ್ಟ ಕೆಲಸಗಳನ್ನು ಮಾಡುವವರನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಬೇಡಿ. ಅವರ ಮನೆಗೆ ನೀವು ಸಹ ಹೋಗಬೇಡಿ. ಅವರ ಮನೆಯಲ್ಲಿ ಊಟವಂತೂ ನಿಷಿದ್ಧ. ಯಾವ ವ್ಯಕ್ತಿ ಕಳ್ಳತನ ಮಾಡುವ ಗುಣವನ್ನು ಹೊಂದಿರುತ್ತಾನೋ, ಯಾವ ವ್ಯಕ್ತಿ ದರೋಡೆ ಮಾಡುವ ಸ್ವಭಾವವನ್ನು ಹೊಂದಿರುತ್ತಾನೋ, ಲೂಟಿ ಮಾಡುವಂತಹ ಕೆಟ್ಟ ಕೆಲಸಗಳನ್ನು ಮಾಡುತ್ತಿರುತ್ತಾನೋ ಅಂಥವರ ಸಂಘ ಬೇಡವೇ ಬೇಡ. ಇದರಿಂದ ನಿಮ್ಮ ಜೀವನ ಹಾಳಾಗಬಹುದು. ಆದ್ದರಿಂದ ಅಪರಾಧ ಪ್ರವೃತ್ತಿಯವರ ಮನೆಯಲ್ಲಿ ಎಂದಿಗೂ ಊಟ ಮಾಡಬೇಡಿ ಮತ್ತು ಅವರ ಸಂಘವನ್ನು ಮಾಡಬೇಡಿ.
ಐದನೆಯದು ಲೋಭಿಗಳು. ಲೋಭಿಗಳು ಅಥವಾ ಇತರರ ಹಣದ ಮೇಲೆ ಆಸಕ್ತಿಯನ್ನು ಹೊಂದಿರುವವರ ಜೊತೆ ಅಂತರವನ್ನು ಕಾಯ್ದುಕೊಳ್ಳುವುದು ಉತ್ತಮ. ಇಂಥವರನ್ನು ಮನೆಗೆ ಕರೆಯುವುದು ಸರಿಯಲ್ಲ. ಅವರಿಗೆ ಆತಿಥ್ಯವನ್ನು ನೀಡುವುದು ಕೂಡ ಸರಿಯಲ್ಲ. ಇಂತಹ ಸ್ವಭಾವ ಇರುವ ಜನರು ಒಂದಲ್ಲ ಒಂದು ದಿನ ನಿಮ್ಮ ಮನೆಯ ಹಣದ ಮೇಲೂ ವ್ಯಾಮೋಹ ಬೆಳೆಸಿಕೊಳ್ಳಬಹುದು, ಅಥವಾ ಅವರು ದೋಚಿದ ಹಣದಿಂದ ನೀವು ಸಮಸ್ಯೆಯನ್ನು ಎದುರಿಸುವಂತಹ ಸಂದರ್ಭ ಬರಬಹುದು. ಆದ್ದರಿಂದ ಲೋಭಿಗಳಿಂದ ದೂರ ಇರುವುದು ಉತ್ತಮ. ಇನ್ನು ಆರನೆಯದು, ನೋಯಿಸುವವರ ಜೊತೆ ನೀವು ಸಂಬಂಧವನ್ನು ಇಟ್ಟುಕೊಳ್ಳಬೇಡಿ. ಮಾತಿನಿಂದ ನಿಮ್ಮನ್ನು ನೋಯಿಸುವ ವ್ಯಕ್ತಿಯ ಮನೆಯಲ್ಲಿ ಊಟ ಮಾಡಬೇಡಿ. ಏಕೆಂದರೆ ಅವರು ಯಾವಾಗಲೂ ಇತರರ ಮನಸ್ಸಿಗೆ ನೋವನ್ನು ನೀಡುವ ಕೆಲಸವನ್ನೇ ಮಾಡುತ್ತಾರೆ. ಇಂಥವರು ಪರರ ಹಿತವನ್ನು ಎಂದಿಗೂ ಬಯಸುವುದಿಲ್ಲ. ಇತರರಿಗೆ ನೋವನ್ನು ಉಂಟು ಮಾಡುವುದರಲ್ಲೇ ಅವರು ಸಂತೋಷವನ್ನು ಕಾಣುತ್ತಾರೆ. ಅವರ ಊಟದ ಜೊತೆಗೆ ನೀವು ಕಣ್ಣೀರನ್ನು ಕೂಡ ನುಂಗುವಂಥ ಸಂದರ್ಭ ಬರಬಹುದು. ಆದ್ದರಿಂದ ಇಂಥವರಿಂದ ದೂರ ಇರುವುದು ಉತ್ತಮ. ಇನ್ನು ಕೊನೆಯದಾಗಿ ನೋಡುವುದಾದರೆ, ನಾಸ್ತಿಕರಿಂದ ನೀವು ದೂರ ಇರಬೇಕು. ದೇವರನ್ನು ನಂಬದ, ಅಂದರೆ ದೇವರ ಮೇಲೆ ನಂಬಿಕೆಯನ್ನು ಇಟ್ಟುಕೊಳ್ಳದಂತಹ ವ್ಯಕ್ತಿಯಿಂದ ಯಾವಾಗಲೂ ನೀವು ಅಂತರವನ್ನು ಕಾಪಾಡಿಕೊಳ್ಳಬೇಕು ಎಂದು ಆಚಾರ್ಯರು ಹೇಳಿದ್ದಾರೆ. ಅವರ ಮಾತುಗಳು ಶ್ರದ್ಧಾವಂತರಾದ ನಿಮ್ಮ ಅಥವಾ ನಿಮ್ಮ ಮನೆಯ ಸದಸ್ಯರ ಮನಸ್ಸನ್ನು ನೋಯಿಸಬಹುದು. ಯಾಕೆಂದರೆ ನಾಸ್ತಿಕರು ಕಟುವಾಗಿ ಮಾತನಾಡುವ ಗುಣವನ್ನು ಹೊಂದಿರುತ್ತಾರೆ. ಅವರು ಯಾರ ಭಾವನೆಗೂ ಬೆಲೆಯನ್ನು ನೀಡುವುದಿಲ್ಲ. ಆದ್ದರಿಂದ ನಾವು ತಿಳಿಸಿದಂತೆ ಈ ಮೇಲಿನ 7 ರೀತಿಯ ಜನರಿಂದ ನೀವು ದೂರ ಇರುವುದು ಉತ್ತಮ ಮತ್ತು ಇಂತಹವರ ಮನೆಯಲ್ಲಿ ನೀವು ಎಂದಿಗೂ ಊಟವನ್ನು ಮಾಡಬೇಡಿ ಎಂದು ಚಾಣಕ್ಯರು ಹೇಳಿದ್ದಾರೆ.